Action trailer launch for Raju James Bond. All the best. ಎಲ್ರಿಗೂ ಗುಡ್ ಈವ್ನಿಂಗ್ ಆ್ಯಂಡ್ ಒಳ್ಳೇದಾಗಲಿ ಎಲ್ರಿಗೂ. ರಾಜು ಜೇಮ್ಸ್ ಬಾಂಡ್, ಖುಷಿ ಆಯಿತು ಈ ಟ್ರೇಲರ್ನ ನೋಡಿ. ಗುರು ಅವರು ನನಗೆ ಬಹಳ ವರ್ಷದಿಂದ ಪರಿಚಯ. ಒಟ್ಟಿಗೆ ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡ್ತೀವಿ. He looks really good, he looks very handsome and appearance ತುಂಬ ಇಷ್ಟ ಆಯಿತು. ಡೈರೆಕ್ಟರ್ ಸರ್ ಚೆನ್ನಾಗಿ ಕೆಲಸ ತೊಗೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹೀರೋಯಿನ್ ಅವರು ತುಂಬ ಚೆನ್ನಾಗಿ ಕಾಣಿಸ್ತೀರ. ಆ್ಯಂಡ್ ಸಾಂಗ್ ಭಾಳ ಚೆನ್ನಾಗಿದೆ. ನಿರ್ಮಾಪಕರು ಆ, ಜೋಬು ತುಂಬ ಖರ್ಚಾಗಿರೋದು ಸಾಂಗಲ್ಲೆಲ್ಲ ಕಾಣಿಸ್ತಾ ಇದೆ. ಆ್ಯಂಡ್ ನಮಗೆ ಖುಷಿ, ಒಂದು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಆ ಥರ ಒಳ್ಳೊಳ್ಳೆ ಸಾಂಗ್ಸ್ ತೆಗೆಯೋದು ಬಹಳ ಖುಷಿ ಆಗುತ್ತೆ. ಆ ಥರ ಔಟ್ಪುಟ್ ಕೊಡೋದು ತುಂಬ ಖುಷಿ ಆಗುತ್ತೆ. ಅದರಲ್ಲಿ ನೀವು ಗೆದ್ದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗುರು ಅವರು he's always given a very surprise hit. ನಿಮ್ಮದು ಆ film First Rank Raju, that was a very big hit. ಯಾರು ಏನು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಅದನ್ನು, ಹಿಟ್ ಆಗೋಯ್ತು. And it did really well and there was a new hero was born ನಮ್ಮ ಇಂಡಸ್ಟ್ರಿಲಿ. ಈಗ ಮತ್ತೆ ರಾಜು ಜೇಮ್ಸ್ ಬಾಂಡ್ ಅಂತ ನೀವೇನೋ ಒಂದಷ್ಟು ಹೇಳಿದ್ರಲ್ಲ, ಎಲ್ಲರನ್ನೂ ಸೇರಿಸಿ ಮಿಕ್ಸ್ ಮಾಡಬೇಡಿ ಕಣಮ್ಮ. ಇದನ್ನ ಕಂಪ್ಲೀಟ್ ನಮ್ಗೆ ಗುರುಗೆ ಕೊಡೋಣ ಈ ಟೈಟಲ್ನ, ಅವರೇ ಅದನ್ನ ಅನುಭವಿಸ್ಲಿ. Because ಅದನ್ನೆಲ್ಲ ನಾವು ಮಿಕ್ಸ್ ಮಾಡೋದು ಬೇಡ ಆಡಿಯನ್ಸ್ಗೆ. No inspiration. I would say go with clarification. Clarification is very important. With lot of clarification ನೀವು ಮಾಡಿದ್ರೆ you look really good and I wish you all the very best. Just take their blessings. Blessings is more than enough ಅಂತ ಅನ್ನಿಸ್ತೆ. ಆ್ಯಂಡ್ ಒಳ್ಳೇದಾಗಲಿ, ಈ ಫಿಲ್ಮು ಅತ್ಯದ್ಭುತವಾದ ಒಂದು ಹಿಟ್ ಆಗಲಿ, ನಿರ್ಮಾಪಕರು ಜೋಬು ತುಂಬಿ ಲಗೇಜ್ ಎಲ್ಲ ತುಂಬುವಷ್ಟು ದುಡ್ಡು ಮಾಡಲಿ, ನಿರ್ದೇಶಕರಿಗೆ ಒಳ್ಳೇದಾಗಲಿ ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ನನಗೆ ಟ್ರೇಲರ್ ಇಷ್ಟ ಆಯಿತು. ಆದವ್ರು ನೋಡಿ, ಇದೆ ಫೆಬ್ರವರಿ ಫೋರ್ಟೀನ್ ರಿಲೀಸ್ ಆಗ್ತಿದೆ ಈ ಫಿಲ್ಮು. ರಿಲೀಸ್ ಆದಾಗೆಲ್ಲ ನೋಡಿ, ವಿಶ್ ಮಾಡಿ, ಆಶೀರ್ವದಿಸಿ ಎಲ್ರಿಗೂ ಅಂತ ಹೇಳ್ತಾ ಆ, ನನ್ನ ಮಾತು ಮುಗಿಸ್ತೀನಿ. Thank you so much, thank you so much.
Sir, ನಿಮ್ಮನ್ನ ಬಿಟ್ಕೊಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ
ಮಿಂಚಿನ ಹೋಟೆಲ್ ಇದ್ದೀರಾ? Good luck man, all the very best. ನನಗೆ ಖುಷಿ ಆಯಿತು. Thanks for reminding. ಚೆನ್ನಾಗಿ ಮಾಡಿದ್ದೀರಾ, ಇನ್ನೂ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
Thank you, thank you sir. ಇನ್ನೊಂದೇ ಒಂದು ನಿಮಿಷ. ಇದಕ್ಕೆ ಈ ಮೂವಿ ಇನಾಗ್ರೇಷನ್ ನಿಮ್ಮ ತಂದೆಯವರು ಮಾಡಿದ್ದು ಸರ್. ಸೊ ಟ್ರೈಲರ್ ನೀವು ಲಾಂಚ್ ಮಾಡಿದ್ರು. So it's a it's a connection. So ಒಂಥರ ಹೌದು. ಆಗ ಆಗ ಏನು ಬ್ಯೂಟಿ ಅಂದರೆ ಸರ್, ಅವರು ದೀಪಕ್ ಮಧುವನಹಳ್ಳಿ ಅಂತ ನೋಡ್ಬಿಟ್ಟು ಪರ್ಸ್ನಲಾಗಿ ಸ್ಟೇಜಲ್ಲಿ ಹಿಂದ್ಗಡೆ ಕರೆದು ಅವರು ಸಿಂಗನಲ್ಲೂರ್ ಹತ್ರ ಇರೋ ಮಧುವನಹಳ್ಳಿನ ಅಂತ ಮಾತಾಡ್ಸಿದ್ರು. ಸೊ ನಮ್ಮ ಕಾಡ್ನವರು ಅಂತ ಒಂದು ಆತ್ಮೀಯತೆ ಐತೆ ಅವ್ರ ಹತ್ರ. So thank you so much. And ಒಂದೇ ಒಂದು ರಿಕ್ವೆಸ್ಟ್ ಇದೆ ಸರ್. ಮಿಂಚಿನ ಓಟ ಶೂಟಿಂಗ್ ಟೈಮಲ್ಲಿ ಒಂದು ಫೋಟೋ ತೆಗೆಸ್ಕೊಂಡಿದ್ದೆ ನಿಮ್ಮ ಹತ್ರ ಟೂ ತೌಸಂಡ್ ಸೆವೆನ್. ನಾವು ಮೊಬೈಲ್ ಫೋನ್ಸ್ ಇರಲಿಲ್ಲ. ನಮ್ಮ ಕೆಂಗೇರಿ ಬಸವರಾಜ್ ಅವ್ರು ಸ್ಟಿಲ್ ಆಗ ನೆಗೆಟಿವ್ ಕ್ಯಾಮ್ರಾ. ಅವರು ಲೈಫ್ ಟೈಮಲ್ಲಿ ಕೊಡಲಿಲ್ಲ ನನಗೆ ಆ ಫೋಟೋನ. ಅವರು ನೆಗೆಟಿವ್ ವಾಶ್ ಮಾಡಿ ಪ್ರಿಂಟ್ ಹಾಕಿ ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂತ ಕಾಯಿ ಆರಿಸಿ ಆರಿಸಿ ಫೋಟೋ ಕೊಡಲೇ ಇಲ್ಲ. So let me complete that ಇದು ಪ್ಲೀಸ್ ಒಂದು ಕೊಡಿ ಸರ್.
ಗುಲ್ಕನ್ ಅಂತ ಅಂದ್ಬಿಟ್ರು.
ತುಂಬ ಶುಗರ್. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರಿಗೆ, ಎಲ್ಲ ಚಿತ್ರದಿಂದ ನಮ್ಗೆ ತುಂಬ ಸಪೋರ್ಟ್ ಮಾಡ್ತೀರಾ, thank you. ಹಾಗೆ ಇವತ್ತು ಬಂದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೆ ಹಾಗೂ ಮಂಜುನಾಥ್ ಸರ್, ಈಗಷ್ಟೇ ಆ, ನಮ್ಮ ಮುರಳಿ ಸರ್ ನಮ್ಮ ಇವೆಂಟ್ ಮಾಡಿ ಹೊರಟರು, ಹಾಗೂ ಕೃಷ್ಣ ಚೈತನ್ಯರು ಹಾಗೆಲ್ಲ ನಮ್ಮ ಸ್ನೇಹಿತರು, inspire group M D R ಬಂದಿದ್ದಾರೆ, ಅರವಿಂದ್, thank you, Dani sir. So ಎಲ್ಲರೂ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಗ್ರೀನ್ ಲೀಫ್ ವೆಂಚರ್ಸ್ ಎಲ್ಲ ಪಾರ್ಟ್ನರ್ಸ್ಗೆ thank you, thank you Shishanna, thank you Harsha sir, ಹಾಗೆ ನನ್ನ ಪ್ರೊಡ್ಯೂಸರ್ಸ್ ಹಾಗೂ ಎಲ್ಲ ನನ್ನ ಚಿತ್ರತಂಡ ಹಾಗೂ ನನ್ನ ಸ್ನೇಹಿತರಿಗೆ ಇವತ್ತು ಟ್ರೈಲರು ಬಂದಿದ್ದಕ್ಕೆ ತುಂಬ thanks. ನೀವೇ ಹೇಳಬೇಕೀಗ, ಇಲ್ಲಿವರೆಗೂ ಯಾವ ಥರ ರಾಜು ಇದ್ದೆ, ಇಮ್ಮಿಡಿಯೇಟಾಗಿ ಯಾವ ಥರ ಎಲ್ಲ ಟ್ರೈಲರ್ ನೋಡಿದ್ರಿ ಅಂತ. ಸೊ ಇದೆಲ್ಲ ನಮ್ಮ ಕತೆ ನಮ್ಮದಾದ್ರೂ ಎಫರ್ಟ್ ನಮ್ಮ ಡೈರೆಕ್ಟರ್ದು. ಡೈರೆಕ್ಟರ್ ಹೇಳಿ ಎಲ್ಲ ಮಾಡಿಸಿ, ಆ ಡೈರೆಕ್ಟ್ರಿಗೆ ಅಷ್ಟೇ ತರಲೆ ನಾವು ತೊಂದರೆ ಕೊಟ್ಟಿದ್ದೀವಿ, ರೇ ಯಾವಾಗ ಟ್ರೈಲರ್ ಮಾಡ್ತೀರಿ, ಹೇಗೆ ಮಾಡ್ತೀರಾ ಅಂತ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನನಗೂ ಸರ್ಪ್ರೈಸ್ ಆಗಿತ್ತು ಟ್ರೈಲರ್ ಹೇಗೆ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿ ಮಾಡಿ ಎಲ್ಲ ನನ್ನ ಟೆಕ್ನಿಷಿಯನ್ ಟೀಮ್ಗೆ ಹಾಗೂ ನನ್ನ ಡೈರೆಕ್ಷನ್ ಟೀಮಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಆ, ಕೇಳಿ, ಏನು ಹೇಳಬೇಕು?
ನೋಡಿ, ಈಗ ಗುಲ್ಕನ್ ಅಂತ ಹೆಸರಿಟ್ಟಿದ್ದೀನಿ. ಯಾಕೆ ನಗ್ತಾ ಇದ್ರಿ ನೀವು? ಗುಲ್ಕನ್ ತರಾನೇ ಇದೆ.
ಅದೇ ಏನೋ ಸರ್ಪ್ರೈಸ್ ಆಗಿ ಹೇಳ್ತೀನಿ ಅಂತ ಇದ್ರು ಗುಲ್ಕನ್.
ಅಲ್ಲ ಅಲ್ಲ ಒಂದು ಒಂದು ನಿಮಿಷ. ಸೊ ಇದು ಸ್ಟೇಜ್ ಮೇಲೇ ನೀವು ಡೈರೆಕ್ಟರ್ಗೆ ತೊಂದರೆ ಕೊಟ್ಟಿದ್ದೀನಿ ಅಂತ ಒಪ್ಕೊಂಡಿದ್ದಕ್ಕೆ thank you ಗುರು.
ತುಂಬಾ ತೊಂದರೆ ಕೊಟ್ಟಿದ್ದೀನಿ.
ಅದು ಅದು ತುಂಬ ದೊಡ್ಡ ಹೃದಯ, thank you.
ಅದು ಅಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಒಳ್ಳೆ ಟ್ರೈಲರ್ ಮಾಡಿದಿರಿ ಅಂತ ಅನ್ಕೊಂಡಿದ್ದೀನಿ. ಫುಲ್ ಒಂದು ಮಾಸ್ ಪ್ಯಾಕೇಜ್ ಎಲ್ಲ ನಾ ತೋರಿಸಿದಿರ. ಸೊ ನಾನು ಆ ಥರದ್ದು ನಾನು ತೋರಿಸ್ತೀರಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಫೈಟ್ ಮಾಡಿ ಅಂತ ಪ್ರೆಷರ್ ಹಾಕ್ತರು ಅವರು ಮತ್ತೆ ನಮ್ಮ ಪ್ರೊಡ್ಯೂಸರ್ಸು. ಸೊ ಇದೊಂದು ಎಲ್ಲ ಹಳ್ಳೀಲಿ ಎಲ್ಲ ನನ್ನಂಥ ಒಬ್ಬ ಮಿಡಲ್ ಕ್ಲಾಸ್ ಬಡವರು ಹುಡುಗರು ಜೀವನದಲ್ಲಿ ನಡೆಯುವಂಥ ಕಥೆನ ಈ ಥರ ಒಂದು ಎಲ್ಲ ಪ್ಯಾಕೇಜಲ್ಲಿ ಮಾಡಿ ತೋರಿಸಿದ್ವಿ. ಸೊ ಇನ್ನು ನೀವು, ಯಾಕೆಂದರೆ ನಾವು ಪ್ರಮೋಟ್ ಮಾಡ್ತೀವಿ, ಫೆಬ್ರವರಿ ಹದಿನಾಲ್ಕಕ್ಕೆ ರಾಜು ಜೇಮ್ಸ್ ಬಾಂಡ್ ರಾಜ್ಯಾದ್ಯಂತ ಆ, ತೆರೆ ಕಾಣುತ್ತೆ. ಸೊ ಇನ್ನು ನೀವು ಸಪೋರ್ಟ್ ಮಾಡಬೇಕು. ಮೂವಿ ಹೇಗಿದೆ ಅಂತ ನೋಡಿ ಜನಗಳಿಗೆ ತಲುಪಿಸೋ ಜವಾಬ್ದಾರಿ ನಿಮ್ಮದು. ಸೊ ರಾಜು ಜೇಮ್ಸ್ ಬಾಂಡ್ February fourteen ಬರುತ್ತೆ, ದಯವಿಟ್ಟು ಎಲ್ಲ ನೋಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಸೊ ನಾನು ಫಸ್ಟ್ ರ್ಯಾಂಕ್ ರಾಜು ಮಾಡಿದಾಗ ಅದೊಂಥರ ಬೇರೆ ಥರ ಕೊಟ್ಟೆ. ಅವೆಲ್ಲ ಮೀರಿ ಏನಾದರೂ ಮಾಡಬೇಕು ಅಂದಾಗ ಈ ಈ ಥಾಟ್ ಸಿಕ್ತು. ಒಂದು ಹಳ್ಳಿ ಮಿಡಲ್ ಕ್ಲಾಸ್ ಒಬ್ಬ ಬಡವರು ಹುಡುಗನ ಜೀವನದಲ್ಲಿ ನಡೆಯುವಂಥ ಕತೆಗೆ ಇನ್ನೇನೇನೋ ಎಲ್ಲ ಎಲಿಮೆಂಟ್ಸ್ನ ತುಂಬಿ ಒಂದು ಕತೆ ಸ್ಕ್ರೀನ್ ಪ್ಲೇ ಮಾಡ್ಕೊ ಬಂದರು. ಅದಾದ ತಕ್ಷಣ ಅಲ್ಲಿ ಲಂಡನ್ನಲ್ಲಿ ಶೂಟಿಂಗ್ ಮಾಡೋಕ್ಕೆ ತುಂಬ ನಮ್ಮ ಪ್ರೊಡ್ಯೂಸರ್, ಎಲ್ಲದಕ್ಕೂ ಪ್ರೊಡ್ಯೂಸರ್ ಸಪೋರ್ಟ್. ಯಾಕೆಂದರೆ ಕತೆ ನಾನು ಮಾಡಿಸ್ಬೋದು, ಎಲ್ಲ ಮಾಡ್ಬೋದು, ಪ್ರೊಡ್ಯೂಸರ್ ಒಪ್ಪಬೇಕಲ್ಲ. ಲಂಡನಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ, ಫೈಟ್ ಮಾಡೋಣ, ಎರಡು ಫೈಟ್ ಮಾಡಿ ಅಂತ ಅವರೇ ಪ್ರೆಷರ್. ಏ ಫೈಟ್ ನನ್ನ ಹತ್ರ ಮಾಡಿಸ್ತೀರಾ ಅಂತ, ಏ ನೀನು ಮಾಡಬೇಕು ಅಂತ ಹೇಳಿ ಒನ್ ಮಂತ್ ನನ್ನ ಹತ್ರ ಟ್ರೈನಿಂಗ್ ಮಾಡಿಸಿ ಫೈಟ್ ಮಾಡಿಸಿದ್ರು. ಆ ಥರ ಒಂದು ಹೊಸ ರಾಜನ ಬೇರೆ ಥರ ತೋರಿಸಿದ್ರೆ ಅದು ಅದೆಲ್ಲದಕ್ಕಿಂತ ನಾನು ಅಣ್ಣವರ ದೊಡ್ಡ ಅಭಿಮಾನಿ. ಅಣ್ಣವ್ರಕ್ಕಿಂತ ಅಪ್ಪು ಸರ್ದು ನಾನು ದೊಡ್ಡ ಅಭಿಮಾನಿ. ಆ, ಆ ಅಪ್ಪು ಸರ್ನ ನಾನು ಪ್ರತಿ ವರ್ಷದಿಂದ ಪ್ರತಿ ಟೈಮಲ್ಲಿ ಅವ್ರ ಜೊತೆ ನೋಡಿ ಅದು ನನ್ನ ನನ್ನ ಯಾಕೆ ನೋಡಿ ಈ ಫಿಲ್ಮ್ ನೀವೇ ಹೇಳಿದಾಗೆ ಹೆಸರಲ್ಲಿ ಫುಲ್ ಅಣ್ಣವರು ಅಪ್ಪು ಸರ್ ಇಬ್ಬರು ಇದ್ದಾರೆ. ಸೊ ಅವ್ರು ಯಾವಾಗಲೂ ನನ್ನ ಜೊತೆನೇ ಇರ್ತಾರೆ ಅಂದ್ಕೊಂಡಿದ್ದೀನಿ. ಅವ್ರ ಆಶೀರ್ವಾದ ನನಗೆ ಬೇಕು. ಸೊ ಅವ್ರನ್ನ ಹೋಲಿಸ್ಕೊಳ್ತಾ ಇಲ್ಲ, ಅವ್ರನ್ನ ಆಶೀರ್ವಾದದಿಂದ ಈ ಪಿಕ್ಚರ್ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸಾರಿ, ನನ್ನ ಥ್ರೋಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಜಸ್ಟ್ not well. ಯಾ, ಎಲ್ಲ ಮೀಡಿಯಾ ಅವರಿಗೆ thank you so much ಬಂದಿದ್ದಕ್ಕೆ. ಎಲ್ಲ ಗಣ್ಯರಿಗೂ thank you ನಮ್ಮ ಟ್ರೇಲರ್ ಲಾಂಚಿಗೆ ಬಂದಿದ್ದಕ್ಕೆ. ಮುರಳಿ ಸರ್ಗೆ thank you so much. ನನ್ನ ಮೊದಲೇ ಸಿನಿಮಾ ರಾಜು ಜೇಮ್ಸ್ ಬಾಂಡ್ ಫೋರ್ಟೀನ್ತ್ ಫೆಬ್ರವರಿಗೆ ರಿಲೀಸ್ ಆಗ್ತಾ ಇರೋದು ತುಂಬ ಖುಷಿ ಇದೆ ನನಗೆ. I am very excited. Miss Kasturi, ನೀವು ನೋಡ್ತಾ ಇದ್ರೆ ಅವ್ರು ತುಂಬ excited. She she loves me. ಅವ್ರು ಇವಾಗ ನನಗೆ ಮೀಟ್ ಆದಾಗ ಕೇಳ್ತಾ ಇರ್ತಾರೆ, ನಾನು ಸಾರಿ ಅಂತಂತಂದು ಹೇಳ್ತಾ ಇರ್ತಾರೆ ನಾನು ಹೊಡೆದಿದ್ದಕ್ಕೆ ಅಂತಂತಂದು. ಬಟ್ ಅಫ್ಕೋರ್ಸ್ ಅವರು ಆ ಥರ ಕಲಿಸಿದ್ದಕ್ಕೆ ನಾವು ಆ, ಈ ಥರ ಬೆಳೆದು ಕಾಲ್ ಮೇಲೆ ಕಾಲು ನಿಂತ್ಕೊಂಡಿರೋದು ಅಂತಂತಂದು ಹೇಳ್ಬೋದು. Thank you miss ಕಸ್ತೂರಿ ಹೊಡೆದಿದ್ದಕ್ಕೆ.
ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೊದಲನೇ ಹೆಜ್ಜೆನ ಇಟ್ಟಿದ್ದೀರಾ. ಆಲ್ the very best ನಿಮ್ಗೆ Mridula, ಒಳ್ಳೇದಾಗ್ಲಿ.
Thank you so much. Thank.
ಆ ಅದೇ ನವಾಜ್ ರೀ, ಸುಮ್ಮನೆ ರೀ. ಆಮೇಲೆ ನವಾಜ್ ಏನಾರು ಅಂದ್ಬಿಟ್ರೆ ನಮ್ಮ ಸಿನಿಮಾಗೆ. ಓಕೆ, ಎಲ್ಲರಿಗೂ ತುಂಬ ಧನ್ಯವಾದಗಳು ಇವೆಂಟಿಗೆ ಬಂದಿದ್ದಕ್ಕೆ. ಫಸ್ಟು ನಾನು ಆ, ನಮ್ಮ ಶ್ರೀ ಮುರಳಿ, ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಮಂಜುನಾಥ್ ಸರು ಈಸ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ Bangalore ex D C and current survey commissioner. Sir, thank you sir. ಲೇಟಾಗಿ ಬಂದರು, ಬಟ್ ಅವ್ರ ಸರ್ಕಾರ ಆ, ಕಾರ್ಯನಿರ್ವಹಿಸಬೇಕಾಗ್ತದೆ. So but he's there, thank you so much. ನಮ್ಮ ಸಂಜಯ್ ದಾನಾ ಅವರು, industrialist, Bengaluru, thank you sir. Arvind, Inspira Builders M D, and ನಮ್ಮ ಮಂಜುನಾಥ್ ಅವರ ಚಿಕ್ಕಪ್ಪ, ಚಿಕ್ಕಮ್ಮ, ಅವ್ರ ತಾಯಿ, ನನ್ನ ಫ್ರೆಂಡ್ಸ್ ಮುಖೇಶ್, ಆಮೇಲೆ ತುಂಬ ಜನ ಬಂದಿದ್ದೀರ. ಯಾರ್ಯಾರ ಹೆಸರು ಮರ್ತರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಫ್ರೆಂಡ್ ಶಶಿ ಬಂದಿದ್ದಾನೆ, ನಮ್ಮಲ್ಲಿ ನಮ್ಮ ಮಾವ ಬಂದಿದ್ದಾರೆ, ಆಮೇಲೆ ನನ್ನ ಇಂಜಿನಿಯರಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ. ಸೊ ಎಲ್ಲರಿಗೂ thanks ಹೇಳ್ತೀನಿ. ಸೊ ಸಿನಿಮಾ ಟ್ರೈಲರ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸಿನಿಮಾ ನೀವು ಏನಾದರೂ ಟ್ರೈಲರ್ ಇಷ್ಟಪಟ್ಟಿದ್ರೆ, ಚೆನ್ನಾಗಿದ್ದರೆ, ಅದ್ರದ್ದು credit should go to director Deepak as well as Manju. ಯಾಕೆ ಯಾವಾಗಲೂ ಹೇಳ್ತೀನಿ ಅಂತಂದರೆ, ಈಕ್ವಲ್ ಆಗಿ ನಾನು ಫೀಲ್ಡಲ್ಲಿ ಇರ್ತಿದ್ದೆ. ಸೊ ಸಿನಿಮಾ ಶೂಟಿಂಗ್ ನೋಡ್ಕೊಳ್ಳೋದು, ಸಿನಿಮಾ ಶೂಟಿಂಗ್ಸು, ಸ್ಕೆಡ್ಯೂಲ್ಸು, ಆರ್ಟಿಸ್ಟ್ ಕೋಆರ್ಡಿನೇಷನ್ಸ್ ಎಲ್ಲ. ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಈ ಟ್ರೈಲರ್ನ ಕಟ್ ಮಾಡಿ ಎಡಿಟ್ ಮಾಡಿದಾಗ ಏನು ದೀಪಕ್ ದೀಪಕ್ ಅಂಡ್ ಮಂಜು ಇಬ್ಬರು ಕೂತ್ಕೊಂಡು ಎಡಿಟ್ ಮಾಡಿದ್ರು. ಇನ್ಫ್ಯಾಕ್ಟ್ ಎಂಟೈರ್ ಸಿನಿಮಾನು ಇವರಿಬ್ಬರು ಕೂತ್ಕೊಂಡು ಎಡಿಟ್ ಮಾಡಿದ್ರು, ಶಾರ್ಪ್ ಅಂಡ್ ಕ್ರಿಸ್ಪ್ ಆಗಿ ಬರ್ಬೇಕಂತ. So the entire credit should definitely captain of the ship, captain of the movie Deepak ಅವ್ರಿಗೆ. ಪ್ಲಸ್ ಪ್ರೊಡ್ಯೂಸರ್ ಅನ್ನೋದನ್ನ ಬಿಟ್ಟು ಆ, ಕೂತ್ಕೊಂಡು ಆ, ನಮ್ಮ ಸಿನಿಮಾ ಒಂದು ಅಂದರೆ ಸಿ ಇವಾಗ ನಮಗೆ ಆ ಕ್ಯೂರಿಯಾಸಿಟಿ, ಈಗ ನನಗೆ ಬರೋದಿಲ್ಲ ಮಾಡೋದಕ್ಕೆ ಎಡಿಟಿಂಗು, ಬಟ್ ಸ್ಟಿಲ್ ಮಂಜುಗೆ ಗೊತ್ತಿಲ್ಲದೇನೆ ಇದ್ರೂ he learnt and he was sitting with the director and he was guide ಮಾಡ್ತಾ ಇದ್ರು ಹೇಗೆ ಮಾಡಬೇಕೇನು ಅಂತ. ಅದರ ರಿಸಲ್ಟ್ ಬಂದು ಇವತ್ತು ನೀವು ನೋಡಿರೋ ಟ್ರೈಲರು. ಸೊ ಒಂದು ಆನೆಸ್ಟ್ ಒಪಿನಿಯನ್ ಕೇಳ್ತೀನಿ, ಇಲ್ಲಿದ್ದೀರಾ ಅಂತ ಹೇಳ್ಬಿಡಿ, ಟ್ರೈಲರ್ ನಿಮಗೆಲ್ಲ ಇಷ್ಟ ಆಯ್ತಾ?
ತುಂಬ thanks ಮೀಡಿಯಾದವರಿಗೆ, ತುಂಬ thanks. ನೀವಿಬ್ಬರು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಫ್ರಂಟಲ್ಲಿ. ಹಾಗೇನೆ ಬ್ಯಾಕಲ್ಲಿ ನೋಡಿದ್ರೆ ಪಾಪ ಅಷ್ಟೊತ್ತು ನಿಂತ್ಕೊಂಡು ಅವರು ವಿಡಿಯೋ ಕವರೇಜ್ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ತುಂಬ thanks ಎಲ್ರಿಗೂ. ಆ, ನೋಡಿದ್ರೆ ಅನಿಸುತ್ತೆ ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಆಮೇಲೆ ಜನರಿಗೆ ತಲುಪ್ಸೋಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಕಾಣಿಸುತ್ತೆ. ಆ್ಯಸ್ ಎ ಪ್ರೊಡ್ಯೂಸರ್ಸ್ ನಾವು ಮೂವಿ ಚೆನ್ನಾಗಿ ಮಾಡಿದ್ದೀವಿ ಅಂದರೆ ಅಂದ್ಕೊಂಡಿದ್ದೀವಿ, ಮಾಡಿದ್ದೀವಿ ಅಂತ ನಮಗೆ ಅನಿಸಿದೆ. ಬಟ್ ನೀವು ನೋಡಿದ್ದೀರಾ, ನೀವು ಹೇಳ್ತಾ ಇದ್ದೀರಾ ಈಗ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಅಂದರೆ ಟ್ರೈಲರ್ ಏನು ನೋಡಿದಿರಾ, ಸಾಂಗ್ಸ್ ನೋಡಿದಿರಾ, ಅಷ್ಟು ಖುಷಿ ಆಗುತ್ತೆ. ಸೊ ಹಾಗೆಯೇ ಮೂವಿನೂ ಚೆನ್ನಾಗಿ ಮಾಡೋದೆ ಮಾಡಲಿ ಅಂತ ಅಂದ್ಬಿಟ್ಟೆ ನಮ್ಮದೊಂದು ಉದ್ದೇಶ. ಇದಾದ್ರೇ ಮತ್ತೆ ಇನ್ನೇನಾದರೂ ಮುಂದೆ ಮಾಡ್ಬೋದು ನಾವು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ವ- ನಾವು ತುಂಬ ಟ್ರೈ ಮಾಡಿದ್ವಿ, done our best entertain ಮಾಡಲಿಕ್ಕೆ, ಒಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡಲಿಕ್ಕೆ ಅಂತ ಅಂದ್ಬಿಟ್ಟು ಪ್ರಯತ್ನ ಪಟ್ಟಿದ್ದೀವಿ. ಸೊ ಪ್ಲೀಸ್ ಎಲ್ಲ ಬಂದು ಗುರುಗೆ, ಮೃದುಲಾಗೆ ಇಬ್ರಿಗೂ ಸಪೋರ್ಟ್ ಮಾಡಿ. ಗುರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾನೆ. ಆ್ಯಕ್ಚುಲಿ ಈ ಥರ ಇರಲಿಲ್ಲ, ಡ್ಯಾನ್ಸ್ ಮಾಡೋದಾಗಲಿ, ಫೈಟ್ ಮಾಡೋದಾಗಲಿ. ಸೊ ಆಮೇಲೆ ಆ ಚಳಿಯಲ್ಲಿ ಇವರಿಬ್ಬರು ಆ್ಯಕ್ಟಿಂಗ್ ಮಾಡೋದು ಪರ್ಫಾರ್ಮೆನ್ಸ್ ಮಾಡೋದು it's not easy. ನಾವು ಹಿಂದ್ಗಡೆ ನಿಂತ್ಕೊಂಡಿರ್ಬೋದು, but they done hard work ಮಾಡಿದ್ದಾರೆ. ಸೊ ಅವರಿಗೆ ಅದು ಬೆಲೆ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಆ್ಯಂಡ್ I request that. ಅದಲ್ಲದೆ ಶ್ರೀ ಮುರಳಿಯವ್ರು ಬಂದು ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು. He's my gym partner. ಇಬ್ಬರು ನಾವು ಒಟ್ಟಿಗೆ ಜಿಮ್ ಮಾಡ್ತಾ ಇದ್ವಿ. So I heartfully thank him and also I wish him all the best for his future movies. ಅವರು ಒಂದು ನಮ್ಮ ಇಂಡಸ್ಟ್ರಿಗೆ ದೊಡ್ಡದಾಗಿ ಬೆಳೀಲಿ ಅಂತ ಅಂದ್ಬಿಟ್ಟು ನಾನು ಅವರಿಗೆ ಆಶಿಸ್ತೀನಿ and I I really thank him. So thanks for everybody. ಇಲ್ಲಿ ನಮ್ಮ ಊರಿಂದೆಲ್ಲ ನಮಗೆ ಸಪೋರ್ಟ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ನಾನು ಎಲ್ಲರೂ ಬಂದಿದ್ದಾರೆ. ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ನಮ್ಮ ಅತ್ತೆ ಎಲ್ಲರೂ ಬಂದಿದ್ದಾರೆ ಊರಿಂದ. ಹಾಗೆಯೇ ನಮ್ಮ ಚಿಕ್ಕಮ್ಮವ್ರು ಬಂದು ಇಲ್ಲೆಲ್ಲ they supported me. I think their their ಆಶ ಎಲ್ಲರದ್ದು ಆಶೀರ್ವಾದ, it's very important for me. Thank you, thanks for the.